ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ನಮ್ಮ RCB ನಿನ್ನೆ ಏನು ರಾಜಸ್ಥಾನ್ ಜೊತೆಗೆ ವಿನ್ ಆದ ತಕ್ಷಣ ಯಾವ ರೀತಿ ಪಾಯಿಂಟ್ಸ್ ಟೇಬಲ್ ಬೂಸ್ಟ್ ಆಗಿದೆ, ಅದರಲ್ಲೂ ಟಾಪ್ 3ಯಲ್ಲೇ 12 ಪಾಯಿಂಟ್ಸ್ಗಳ ಮೂಲಕ ಟಾಪ್ 3 ಟೀಮ್ಸ್ಗಳು ಒಂಥರ ಕ್ವಾಲಿಫಿಕೇಷನ್ ಸಿನಿಯರ್ಗೂ ಹತ್ತಿರ ಬರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಯಾವ್ಯಾವ ಟೀಮ್ಗೆ ಎಷ್ಟೆಷ್ಟು ವಿನ್ಸ್ಗಳು ಬೇಕು ಮತ್ತು ಒಂಥರ ಈ ಸಿನಿಯರು ಕೂಡ ಅದೇ ರೀತಿಯಾಗಿದೆ. ಪಾಯಿಂಟ್ಸ್ ಟೇಬಲಲ್ಲೂ ಕೂಡ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗಿರುವಂಥ ಪಾಯಿಂಟ್ಸ್ ಟೇಬಲ್ಗಳಿರೋದ್ರಿಂದ ನಮ್ಮ RCB ಯಾವ ರೀತಿ ಕ್ವಾಲಿಫಿಕೇಷನ್ಗೆ ಈಸಿಯಾಗಿ ಅಂದರೆ ಟಾಪ್ 2 ಅಥವಾ ಫಸ್ಟಲ್ಲಿ ಮುಗಿಸ್ಲಿಕ್ಕೆ ನಮ್ಮ RCB ಕಾಯ್ತಾ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಸೆಕೆಂಡ್ ಸ್ಲಾಟಲ್ಲಿ ಇದ್ದವ್ರಿಗೆ ಮತ್ತೊಂದು ಸೆಕೆಂಡ್ ಚಾನ್ಸ್ ಸಿಗುತ್ತೆ. ಅದಕ್ಕೆ ನಮ್ಮ RCB first ಅದೇ ರೀತಿಯಾಗಿ ಸೆಕೆಂಡ್ ಸ್ಲಾಟಲ್ಲಿ ಹೆಚ್ಚಿನದಾಗಿ ಮೂವ್ ಆನ್ ಆಗಲಿಕ್ಕೆ ನೋಡುತ್ತೆ. RCBಗೆ ಇರುವಂಥ 5 ಮ್ಯಾಚಸ್ಗಳೇನು ಇದೆ, 14 ಮ್ಯಾಚಸ್ಗಳು ಟೋಟಲ್ ಆಗಿರೋದು, ಇವಾಗ 9 ಮ್ಯಾಚಸ್ಗಳು ಆಗಿವೆ. ಅದಕ್ಕಾಗಿ ನನ್ನ ಪ್ರಕಾರ 5 ಮ್ಯಾಚಸ್ಗಳು ಇರೋದ್ರಿಂದ ನಮ್ಮ RCBಗೆ ಹೆಚ್ಚಿನದಾಗಿ ವೆನ್ಯೂಸ್ ಅಂತ ನಮ್ಮ ಹೋಮ್ ವೆನ್ಯೂಸ್ಗಳಲ್ಲೇ ಇರೋದ್ರಿಂದ ಒಂದು ಮಾತ್ರ ಅವೈಲೇಬಲ್ ಇದೆ, ಅದು ಕೂಡ ಡೆಲ್ಲಿಗೆ ನೆಕ್ಸ್ಟ್ ಮ್ಯಾಚಲ್ಲಿ. ಮತ್ತೆಲ್ಲ ಕೂಡ ಹೋಮಲ್ಲಿರೋದ್ರಿಂದ ನಮ್ಮ RCB ಯಾವ ರೀತಿ ಅಡ್ವಾಂಟೇಜ್ ಇದೆ ಮತ್ತು ನಮ್ಮ RCBಕ್ಕಿಂತ ಕೆಳಗೆ ಎಷ್ಟು ಟೀಮ್ಸ್ಗಳಿವೆ, ಅವ್ರು ಯಾವ ರೀತಿ ವಿನ್ ಆಗಬೇಕು ಏನಾದರೂ ಕ್ವಾಲಿಫಿಕೇಷನ್ಗೆ ಬರಲಿಕ್ಕೆ ಎಲ್ಲವನ್ನು ನಾನು ನಿಮಗೆ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಮೂಲಕ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರ ಇದೆ, ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲಾಗಿ ಬರೋದಾದ್ರೆ ಎಸ್ ಬಾಟಮಿಂದ ಹೋಗೋದಾದ್ರೆ CSK ಅದೇ ರೀತಿಯಾಗಿ SRH ಇವತ್ತಿನ ಮ್ಯಾಚ್ ಆಟ ಆಡ್ತಿದೆ. ಅದು ಕೂಡ ನನ್ನ ಪ್ರಕಾರ SRH win ಆಗುತ್ತೆ ಅಂತ 100% ಅನ್ನಿಸ್ತಿದೆ. ಆ ರೀತಿ ಪೂರ್ ಬ್ಯಾಟಿಂಗ್ ಡಿಸ್ಪ್ಲೇನ ತೋರಿಸ್ತಿರೋದು CSK. CSK 8 ಮ್ಯಾಚಸ್ಗಳನ್ನು ಆಟ ಆಡಿದೆ, ಇವತ್ತು 9ನೇ ಮ್ಯಾಚಸ್ CSK ಅದೇ ರೀತಿಯಾಗಿ SRH ಆಟ ಆಡ್ತಿರೋದು. CSK ಅದೇ ರೀತಿಯಾಗಿ SRH ಎರಡೆರಡು ಮ್ಯಾಚ್ಗಳನ್ನು ವಿನ್ ಆಗಿದೆ ತಲವಾಗಿ, ಆರಾರು ಮ್ಯಾಚಸ್ ಸೋತಿದೆ. 4 ಪಾಯಿಂಟ್ಸ್ ಟೇಬಲ್ ಅಂದರೆ 4 ಪಾಯಿಂಟ್ಗಳ ಮೂಲಕ ಬಾಟಮಲ್ಲಿ ಇರೋದ್ರಿಂದ ಮೈನಸ್ ರನ್ ರೇಟ್ ಅಂತೂ ಸಿಕ್ಕಾಪಟ್ಟೆ ಹೊಡೆಸ್ಕೊಂಡು ಹೋಗಿದೆ. ಆ ರೀತಿ -1.361 ಇದೆ ಅಂತಲೇ ಹೇಳ್ಬೋದಾಗಿದೆ. CSK ಅದೇ ರೀತಿಯಾಗಿ SRH ಸಿಕ್ಕಾಪಟ್ಟೆ ಕಷ್ಟ. ಇಲ್ಲಿಂದ ನಮ್ಮ RCB ಹೋದ ಬಾರಿ ಯಾವ ರೀತಿ ಕ್ವಾಲಿಫೈ ಆಗಿತ್ತು ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ವಿನ್ ಆಗಬೇಕು CSK ಅಷ್ಟೇ ಬಿಟ್ಟರೆ ಒಂದು ಕಡೆ ರನ್ ರೇಟು ಕೂಡ ಬೂಸ್ಟ್ ಆಗಬೇಕು, ಅದೇ ರೀತಿಯಾಗಿ ವಿನ್ ಕೂಡ ಆಗಬೇಕು, ಎಲ್ಲ ಕೂಡ CSK ಅದೇ ರೀತಿಯಾಗಿ SRH ಕ್ವಾಲಿಫಿಕೇಷನ್ಗೆ. ನೆಕ್ಸ್ಟಲ್ಲಿ ಇರುವಂಥದ್ದು ರಾಜಸ್ಥಾನ್ ರಾಯಲ್ಸ್. ಎಸ್, ರಾಜಸ್ಥಾನ್ ರಾಯಲ್ಸ್ 9 ಮ್ಯಾಚಸ್ಗಳನ್ನು ಆಟ ಆಡಿದೆ, 2 ವಿನ್ ಅದೇ ರೀತಿ 7 ಲಾಸ್ ಮೂಲಕ 4 ಪಾಯಿಂಟ್ಸ್ ಟೇಬಲಲ್ಲಿದೆ. ಅದೇ ರೀತಿ ಮೈನಸ್ ರನ್ ರೇಟ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ 3 ಟೀಮ್ ಅದೇ ರೀತಿ ಮತ್ತೊಂದು ಟೀಮ್ KKR 8 ಮ್ಯಾಚಸ್ಗಳನ್ನು ಆಟ ಆಡಿದೆ, ಅದೇ ರೀತಿಯಾಗಿ 3 ವಿನ್ ಅದೇ ರೀತಿಯಾಗಿ 5 ಸೋತಿದೆ. ಅಂದರೆ ಹೋಮಲ್ಲಿ ಸಿಕ್ಕಾಪಟ್ಟೆ ಸೋತಿರೋದು ಹೆಚ್ಚು CSK sorry KKR. ಅಂದರೆ ರಹಾನೆ ಅವರು ಒಂದೇ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ರು ಕೂಡ KKRನಲ್ಲಿ ಮತ್ತೆ ಯಾರು ಕೂಡ ಬ್ಯಾಟಿಂಗಿಂದ ಅಪ್ರೋಚಿಂದ ಯಾರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ. ಅದಕ್ಕಾಗಿ KKRಗೆ ಸಿಕ್ಕಾಪಟ್ಟೆ ಆ ರೀತಿ ಬಾಟಮ್ ತನಕ ಕೂಡ ಬ್ಯಾಟಿಂಗ್ ಇದ್ದರೂ ಕೂಡ ರಸೆಲ್ ಅವರು ಒಂಥರ ಬ್ಯಾಟಿಂಗ್ನ ಅಪ್ರೋಚ್ನೇ ಅಂದರೆ ಯಾವ್ಯಾವಾಗ ಕಳಿಸ್ಬೇಕು ಪ್ಲೇಯರ್ಸ್ಗಳನ್ನು ಅದೇ ಕರೆಕ್ಟಾಗಿ ಗ್ಯಾದರ್ ಮಾಡ್ಕೊಳ್ಳದೆ KKR ಓಡಿಸ್ಕೊಳ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ 8 ಮ್ಯಾಚಸ್ಗಳಲ್ಲಿ 3 ಮ್ಯಾಚಸ್ನ ವಿನ್ ಆಗಿದೆ. ಅವ್ರಿಗೆ ಇನ್ನೂ ಕೂಡ 6 ಮ್ಯಾಚಸ್ಗಳು ಬಾಕಿ ಇರೋದ್ರಿಂದ ನಂಬಲಿಕ್ಕೆ ಬರಲ್ಲ, ಏನಾದರೂ ಕ್ವಾಲಿಫಿಕೇಷನ್ಗೆ ಇವರು ಕೂಡ ಬರ್ಬೋದು KKR ಕೂಡ.
ಅದೇ ನನ್ನ ಪ್ರಕಾರ ಟೇಬಲ್ ಟಾಪಲ್ಲಿರುವಂಥ ಟೀಮ್ಸ್ಗಳೇ ನನ್ನ ಪ್ರಕಾರ ಹೆಚ್ಚಿನದಾಗಿ ಕ್ವಾಲಿಫಿಕೇಷನ್ಗೆ ಬರುವಂಥ ಟೀಮ್ಸ್ಗಳು. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಹೆಚ್ಚಿನ ರಿಕ್ವೈರ್ಡ್ ಇಲ್ಲ. ನಮ್ಮ RCB ಕೂಡ ಜಸ್ಟ್ 2 ಮ್ಯಾಚ್ ವಿನ್ ಆದರೆ ಆಯಿತು. ಡೆಲ್ಲಿ ಕೂಡ 2, GT ಕೂಡ ಎರಡೆರಡು ಮ್ಯಾಚ್ಗಳನ್ನು ವಿನ್ ಆಗೋ ಏನು ದೊಡ್ಡಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮುಂಬೈ, ಪಂಜಾಬ್, ಅದೇ ರೀತಿಯಾಗಿ LSG, ಈ ಟಾಪ್ 6 ಟೀಮ್ಸ್ಗಳು ಕ್ವಾಲಿಫಿಕೇಷನ್ಗೆ ಬರ್ಬೋದು. ಈ ಬಾಟಮಲ್ಲಿರುವಂಥ 4 ಟೀಮ್ KKR, Rajasthan, SRH, ಅದೇ ರೀತಿಯಾಗಿ CSK, ಇದು 4 ಕೂಡ ಈ ಬಾರಿ 2025 IPLನಲ್ಲಿ 100% ನನ್ನ ಪ್ರಕಾರ ಕ್ವಾಲಿಫಿಕೇಷನ್ಗೆ ಬರಲ್ಲ ಅಂತ ಅನ್ನಿಸ್ತಾ ಇದೆ. ಎಷ್ಟೇ ಮ್ಯಾಚ್ಗಳನ್ನ ಆಟ ಆಡೋದು ಕೂಡ ಕನ್ಸಿಸ್ಟೆನ್ಸಿಯಾಗಿ ವಿನ್ ಆಗೋದು ಸಿಕ್ಕಾಪಟ್ಟೆ ಕಷ್ಟ. ನಮ್ಮ RCB ಹೋದ ಬಾರಿ ಮಾಡಿತ್ತು ಹೌದು, ಆದರೆ ಈ ಟಾಪ್ 4 ಟೀಮ್ಸ್ಗಳು ಕೆಳಗಿರುವಂಥ ಟೀಮ್ಸ್ಗಳಂತೂ ಸಿಕ್ಕಾಪಟ್ಟೆ ವೀಕ್ ಇದೆ. ನನ್ನ ಪ್ರಕಾರ ಅವರು ಬರಲ್ಲ ಅಂತ ಅನ್ನಿಸ್ತಾ ಇದೆ. ಇವಾಗ ಟಾಪ್ 6 ತೆಗೆದುಕೊಂಡ್ರೆ LSG, ಅದೇ ರೀತಿಯಾಗಿ PBKS, MI, ಈ 3 ಟೀಮಲ್ಲಿ ಯಾವ್ದಾದ್ರು ಒಂದು ಸ್ಲಾಟ್ಗೆ ನನ್ನ ಪ್ರಕಾರ ಫೈಟ್ ಬೀಳೋದು ಅಂತ ಹೌದು. MI ಅದೇ ರೀತಿಯಾಗಿ ಪಂಜಾಬ್, LS ಇದು ಮೂರು ಕೂಡ ಬೆಸ್ಟ್ ಇದೆ. LSG ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ಟ್ರೆಂತ್, ಯಾವಾಗ ಫಸ್ಟ್ ಬ್ಯಾಟಿಂಗ್ ತೆಗೆದುಕೊಳ್ಳೋದು LSG ಹತ್ರ ಆಗಲ್ಲ. ಅವ್ರ ಟೀಮಲ್ಲಿ ಮೇನಾಗಿ ಮಾಕ್ರಮ್, ಮಾರ್ಷ್, ಅದೇ ರೀತಿಯಾಗಿ ಪೂರನ್ ಆಟ ಆಡಿದ್ರೆ ಮಾತ್ರ. ರಿಷಬ್ ಪಂತಿನ ಒಂದು ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. LSG ನನ್ನ ಪ್ರಕಾರ ಕ್ವಾಲಿಫಿಕೇಷನ್ಗೆ ಬರೋದು 100% ಶ್ಯೂರ್ ಅಂತೂ ಅನ್ನಿಸ್ತಾ ಇಲ್ಲ. ಇಲ್ಲಿ ಮೇನಾಗಿ ಟೇಬಲ್ ಅಂದರೆ ಟಾಪ್ 4ಗೆ ಫೈಟ್ ಬೀಳೋದು MI, ಅದೇ ರೀತಿಯಾಗಿ ಪಂಜಾಬ್. ಪಂಜಾಬ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಪಂಜಾಬ್ ನೆಕ್ಸ್ಟ್ ಮ್ಯಾಚಸ್ಗಳನ್ನು ವಿನ್ ಆದರೆ ಮಾತ್ರ ಪಂಜಾಬ್ ಕೂಡ ಈಸಿಯಾಗಿ ಚಾನ್ಸಸ್ ಕ್ರಿಯೇಟ್ ಮಾಡುತ್ತೆ. ನನ್ನ ಪ್ರಕಾರ GT ಅದೇ ರೀತಿಯಾಗಿ ಡೆಲ್ಲಿ, ಇದೆರಡು ಕೂಡ ಈಗ ಬರುವಂಥ ಮ್ಯಾಚಸ್ಗಳನ್ನು 100% ವಿನ್ ಆಗೋದಂತೂ ಹೇಳಕ್ಕೆ ಬರಲ್ಲ. ಹೋದ ಬಾರಿ ಕೂಡ ರಾಜಸ್ಥಾನ್ಗೆ ಅದೇ ರೀತಿಯಾಗಿತ್ತು. 9 ಮ್ಯಾಚಸ್ಗಳಲ್ಲಿ 8 ಮ್ಯಾಚಸ್ಗಳನ್ನು ಕನ್ಸಿಸ್ಟೆನ್ಸಿಯಾಗಿ ವಿನ್ ಆದರೂ ಕೂಡ ಅವ್ರು ಕೊನೆಯಲ್ಲಿ ಟೇಬಲ್ 3ಗೆ ಬಂದು ನಿಂತ್ಕೊಂಡಿದ್ರು ಅಂತಲೇ ಹೇಳ್ಬೋದು ರಾಜಸ್ಥಾನ. ಆದರೆ ಈ ಬಾರಿ GT ಅಥವಾ DCಲಿ ಯಾವುದಾದ್ರೂ ಒಂದು ಟೀಮ್ಗೆ ಆ ರೀತಿ ಆಗತ್ತೆ ಏನೋ ಅಂತ ಅನ್ನಿಸ್ತಾ ಇದೆ. ನಮ್ಮ RCB ಕಡೆ ಬಂದ RCBಗೆ ಇರುವಂಥ 5 ಮ್ಯಾಚಸ್ಗಳು ಕೂಡ ಒಂದು ಡೆಲ್ಲಿ ಜೊತೆ, ಅದೇ ರೀತಿಯಾಗಿ CSK, ಕೊನೆಯಲ್ಲಿ ಲಕ್ನೋ ಜೊತೆ ಒಂದಿದೆ, ಅದೇ ರೀತಿಯಾಗಿ KKR ಜೊತೆ ಒಂದಿದೆ, SRH ಜೊತೆ ಒಂದಿದೆ. ಇದು ಎಲ್ಲ ಕೂಡ 4 ಹೋಮಲ್ಲಿರೋದು ಮತ್ತು ಒಂದು ಅವೇಲಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ನಮ್ಮ RCBಗೆ. ಅದೇ 2 ಮ್ಯಾಚಸ್ ವಿನ್ ಆಗಬೇಕಾಗಿರೋದ್ರಿಂದ 5 ಮ್ಯಾಚಸ್ಸಲ್ಲಿ ವಿನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನಿಸ್ತದೆ. ನನ್ನ ಪ್ರಕಾರ RCB top 2 ಅಲ್ಲಿ ಫಿನಿಶ್ ಮಾಡಿದರೆ ಈಸಿ ಆಗುತ್ತೆ. ಏನಾದರೂ ಫಸ್ಟ್ ಸೆಮಿಫೈನಲ್ಗೆ ಅಂದರೆ ಕ್ವಾರ್ಟರ್ ಫೈನಲ್ಗೆ ಕ್ವಾಲಿಫೈ ಆದರೆ ಒಂದು ಏನಾದರೂ ಅದು ಮ್ಯಾಚ್ ಅಕಸ್ಮಾತಾಗಿ ಸೋತರು ಕೂಡ ಮತ್ತೊಂದು ಚಾನ್ಸಸ್ ಇರುತ್ತೆ ಅಂತಲೇ ಹೇಳ್ಬೋದು ಟೇಬಲ್ ಟಾಪಲ್ಲಿರೋರಿಗೆ. ಅಲ್ಲಿ ಫಿನಿಶ್ ಮಾಡಿದ್ರೆ ಈಸಿ ಆಗುತ್ತೆ. ಒಟ್ಟಿನಲ್ಲಿ GT, DC, RCB, ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್, ಈ 4 ಟೀಮ್ ನನ್ನ ಪ್ರಕಾರ ಕ್ವಾಲಿಫೈ ಆಗುತ್ತೆ. ಪಂಜಾಬ್ ಕಿಂಗ್ಸ್ ಕೂಡ ಈ ಟಾಪ್ 5ಅಲ್ಲಿ ನನ್ನ ಪ್ರಕಾರ ಯಾವ್ದಾದ್ರು ಒಂದು ಟಾಪ್ 4 ಹೋಗುತ್ತೆ. ಇದೆ ಇದು GT, DC, RCB, MI, Punjab, ಈ 5ರಲ್ಲಿ 4 ಅಂತೂ 100% ಕ್ವಾಲಿಫೈ ಆಗುತ್ತೆ. ಯಾವ್ದಾದ್ರು ಒಂದು ಟೀಮ್ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಉಳಿದಿರುವಂಥ ಎಲ್ಲ ಟೀಮ್ ನನ್ನ ಪ್ರಕಾರ ಈ ಬಾರಿ 2025 IPLನಿಂದ ನನ್ನ ಪ್ರಕಾರ ಆಟ ಆಡಲ್ಲ, ಈ ಬಾರಿ ಕ್ವಾಲಿಫೈ ಆಗಲ್ಲ 100% ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ. ಇಷ್ಟು ನಮ್ಮ RCB ಯಾವ ರೀತಿ ಕ್ವಾಲಿಫಿಕೇಷನ್ ಆಗಬಹುದು ಮತ್ತು ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಇದಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.